ಸಿಬಿಐ ತನಿಖೆ ಮುಕ್ತ ಅನುಮತಿಗೆ ವಾಪಸ್, ಗವರ್ನರ್ ಪತ್ರವನ್ನ ಸಂಪುಟದ ಗಮನಕ್ಕೆ ತರೋಕೆ ಸೂಚನೆ. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ. ರಾಜ್ಯಪಾಲರಿಗೆ ಅಂಕುಶ ಹಾಕೋಕೆ ಸರ್ಕಾರ ಹೊರಟಿದೆ. ಸಿಎಂರಿಂದ ಹಿಟ್ಲರ್ ಧೋರಣೆ ಎಂದು ಅಶೋಕ್ ಕಿಡಿ. ಭ್ರಷ್ಟಾಚಾರ ಮುಚ್ಚಿಕೊಳ್ಳುವ ಕಳ್ಳಾಟ ಎಂದ ಜೆಡಿಎಸ್. ಸಿದ್ದರಾಮಯ್ಯ ಕೇಸ್ ತೀರ್ಪು ರಾಜಕೀಯ ಪ್ರೇರಿತ, ವಿಪಕ್ಷಗಳ ಆಕ್ರೋಶ ಬೆನ್ನಲ್ಲೇ ಜಮೀರ್ ಯೂಟರ್ನ್, ಬಾಯಿ ತಪ್ಪಿ ಆ ರೀತಿ ಹೇಳಿದ್ದೇನೆ ಎಂದ ಸಚಿವ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ IT ಅಧಿಕಾರಿಗಳ ಡ್ರಿಲ್, ನಾಳೆ ದಾಸನ ಜಾಮೀನು ಭವಿಷ್ಯ ನಿರ್ಧಾರ. ಇತ್ತ ಮೂವರು ಆರೋಪಿಗಳಿಗೆ ಇನ್ನೂ ಸಿಕ್ಕಿಲ್ಲ ಬಿಡುಗಡೆ ಭಾಗ್ಯ. ಬೆಂಗಳೂರಿನಲ್ಲಿ ನಿಲ್ಲದ ಮರಗಳ ಅಧ್ವಾನ, ಕೋರಮಂಗಲದಲ್ಲಿ ಮರ ಬಿದ್ದು ಎರಡು ಕಾರು, ಒಂದು ಆಟೋ ಜಖಂ. ಅದೃಷ್ಟವಶಾತ್ ಜನ ಬಚಾವ್.